ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇನೆ ಹಾಗೆ ಸುಮ್ಮನೆ ಕ್ಲಿಕ್ ಮಾಡಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡಿ. ಜೊತೆಗೆ ಇತ್ತೀಚಲಾಗಿ ಕೆಳಗಡೆ ಹೈಪ್ ಅಂತಕ್ಕಂಥ ಬಟನ್ ಬರ್ತಾ ಇದೆ, ಅದು ಸಹಿತ ಕ್ಲಿಕ್ ಮಾಡೋದ್ರ ಮೂಲಕ ನಮ್ಮ ಚಾನಲಿಗೆ ತಾವು ಸದಾ ಪ್ರೋತ್ಸಾಹ ನೀಡಬೇಕಂತ ಕೇಳಿಕೊಂಡು ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ತಾವೆಲ್ಲ ಗಮನಿಸ್ಬೇಕಂತೇಳಿ ಕೇಳ್ಕೊತಾ ಇದ್ದೀವಿ. ಶ್ರವಣ ಪರೀಕ್ಷೆ ಶಿಬಿರವನ್ನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ವರದಿ ತಮ್ಮ ಜೊತೆಗೆ ಅರ್ಪಿಸ್ತಾ ಇದ್ದೀನಿ. ವಿಕಲಚೇತನರಿಗೆ ಅಂದರೆ ವಿಶೇಷ ಚೇತನರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ಶ್ರವಣ ಯಂತ್ರಗಳನ್ನು ವಿತರಿಸಲು ಶ್ರವಣ ಪರೀಕ್ಷೆಯ ಶಿಬಿರವನ್ನು ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ಚಿಕ್ಕಬಳ್ಳಾಪುರ ಅನುಷ್ಠಾನ Shri Sai International Charitable Trust Bengaluru ಹಾಗೆಯೇ ಶ್ರೀ ಮಧುಸೂದನ್ ಸಾಯಿ ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ ಮುದ್ದೇನಹಳ್ಳಿ ಹಾಗೂ ಶ್ರೀ ಡಾಕ್ಟರ್ SR Chandrashekhar walk ಶ್ರವಣ ಸಂಸ್ಥೆ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ಶ್ರವಣ ಪರೀಕ್ಷೆ ಹಾಗೂ ಶ್ರವಣ ಯಂತ್ರ ವಿತರಣಾ ಶಿಬಿರವನ್ನು ಆಯೋಜಿಸಲಾಗಿದ್ದು, ಅರ್ಹ ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರು ಈ ಸೌಲಭ್ಯವನ್ನು ಪಡೆದುಕೊಳ್ಳಲು ತಿಳಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಸರಿಸುಮಾರು 100ಕ್ಕೂ ಹೆಚ್ಚು ಜನ ಹಿರಿಯ ನಾಗರಿಕರು, ವಿಕಲಚೇತನರು ಭಾಗವಹಿಸಿದ್ದರು. ವಿಶೇಷ ಚೇತನರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ಸಿಗುವ ಸೌಲಭ್ಯಗಳು ಹಾಗೂ ಕೇಂದ್ರದ ವತಿಯಿಂದ ಒದಗಿಸುತ್ತಿರುವ ಸೌಲಭ್ಯಗಳು, ಫಿಸಿಯೋಥೆರಪಿ, ಆಪ್ತ ಸಮಾಲೋಚನೆ, ಮನೋವೈದ್ಯಕೀಯ ಚಿಕಿತ್ಸೆ, ಸಾಧನ ಸಲಕರಣೆಗಳ ಕೃತಕ ಅಂಗಾಂಗಗಳು ನೋಡಲ್ ಅಧಿಕಾರಿ ಸವಿಸ್ತಾರವಾಗಿ ತಿಳಿಸಿದರು. ಈ ಒಂದು ಸಂಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನೋಡಲ್ ಅಧಿಕಾರಿಗಳಾಗಿ ಕೆಲಸ ಮಾಡಿಸ್ತಕ್ಕಂಥ ಗಣೇಶ್ ಆರ್ ಅವರು ಈ ಎಲ್ಲ ವಿಚಾರಗಳನ್ನು, ಸಂಸ್ಥೆಯಿಂದ ಸಿಗ್ತಕ್ಕಂಥ ಸೌಲಭ್ಯಗಳು ಮತ್ತು ಅಲ್ಲಿರ್ತಕ್ಕಂಥ ಸೌಕರ್ಯಗಳ ಬಗ್ಗೆ ಅಲ್ಲಿ ಹಾಜರಿದ್ದ ಎಲ್ಲ ವಿಶೇಷಚೇತನರಿಗೆ ಮಾಹಿತಿಯನ್ನು ಹಂಚಿಕೊಂಡರು.
ಶಿಬಿರದಲ್ಲಿ ಅರ್ಹರಾದ ಫಲಾನುಭವಿಗಳಿಗೆ ಬುಧವಾರದಿಂದ ಶುಕ್ರವಾರದವರೆಗೆ ಶ್ರವಣ ಯಂತ್ರವನ್ನು ಶ್ರೀ ಮಧುಸೂದನ್ ಸಾಯಿ ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆಯಲ್ಲಿ ವಿತರಿಸಲಾಗುವುದು ಎಂದು ಇದೇ ಸಂದರ್ಭದಲ್ಲಿ ವಿಶೇಷಚೇತನರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಎಲ್ಲರ ಗಮನಕ್ಕೂ ತಂದರು. ಕಾರ್ಯಕ್ರಮದಲ್ಲಿ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಮನೋಹರ್ ಸರ್ ಮತ್ತು ನೋಡಲ್ ಅಧಿಕಾರಿಯಾದಂಥ ಗಣೇಶ್ ಆರ್, ಜೊತೆಗೆ MRW ಆದಂಥ ರಾಮಚಂದ್ರಪ್ಪ ಹಾಗೂ URW ಅವರು ಹಾಗೂ ತಾಲೂಕಿನ ಎಲ್ಲ VRWರವರು, ಹಿರಿಯ ನಾಗರಿಕರ ಸಹಾಯವಾಣಿ ಕೇಂದ್ರದ ಸಿಬ್ಬಂದಿ ಹಾಗೂ DDRC ಸಿಬ್ಬಂದಿಯವರು ಸಹಿತ ಭಾಗವಹಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿದ್ದ ಎಲ್ಲ ವಿಶೇಷಚೇತನರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಸಂಸ್ಥೆಯ ವತಿಯಿಂದ ಊಟದ ವ್ಯವಸ್ಥೆಯು ಸಹಿತ ಇಲ್ಲಿ ಮಾಡಲಾಗಿತ್ತು. ಅವರಿಗೆ ಈ ಥರ ವ್ಯವಸ್ಥೆ ಮಾಡಿ ವಿಶೇಷಚೇತನರಿಗೆ ಶ್ರವಣ ಸಾಧನೆ ವಿತರಣೆ ಮತ್ತು ಶ್ರವಣ ಪರೀಕ್ಷೆ, ಹೀಗೆ ಹಲವಾರು ಕಾರ್ಯಕ್ರಮಗಳು ಹಮ್ಮಿಕೊಳ್ಳೋದ್ರ ಮೂಲಕ ವಿಶೇಷಚೇತನರಿಗೆ ಸೇವೆ ಸಲ್ಲಿಸತಕ್ಕಂಥ ಶ್ರೀ ಸಾಯಿ ಇಂಟರ್ನ್ಯಾಷನಲ್ ಚಾರಿಟಬಲ್ ಟ್ರಸ್ಟ್ ಬೆಂಗಳೂರವರ ಕೆಲಸ ಶ್ಲಾಘನೀಯವಾದದ್ದು. ಹಾಗಾಗಿ ಈ ಒಂದು ವರದಿಯನ್ನು ಗಣೇಶ್ ಆರ್, ನೋಡಲ್ ಅಧಿಕಾರಿಗಳು, DDRC ಕೇಂದ್ರ ಚಿಕ್ಕಬಳ್ಳಾಪುರ, ಇಲ್ಲಿ ಅವರು ನೋಡಲ್ ಅಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರು ಸಹಿತ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚಿಕೊಂಡಿದ್ದಾರೆ. ಬಂಧುಗಳೇ, ಈ ಸಂದರ್ಭದಲ್ಲಿ ಸುಮಾರು ಈ ಒಂದು ಶ್ರೀ ಸಾಯಿ ಇಂಟರ್ನ್ಯಾಷನಲ್ ಚಾರಿಟಬಲ್ ಟ್ರಸ್ಟ್ ಅಡಿಯಲ್ಲಿ ನಡ್ತಕ್ಕಂಥ DDRC ಕೇಂದ್ರ, ಅಂದರೆ ಜಿಲ್ಲಾ ಅಂಗವಿಕಲರ ಪುನರ್ವಸತಿ ಕೇಂದ್ರದಲ್ಲಿ ಹಲವಾರು ವಿಚಾರಗಳನ್ನು, ಹಲವಾರು ಸೌಕರ್ಯಗಳನ್ನು ಕಲ್ಪಿಸ್ತಕ್ಕಂಥ ಕೆಲಸ ಮಾಡ್ತಿರೋ ಬಗ್ಗೆ ನಾವು ಹಲವಾರು ಸುಮಾರು ವರದಿಗಳನ್ನು ಮಾಡ್ತಾ ಇದ್ದೀವಿ. ಈ ಒಂದು ಸಂಸ್ಥೆಯಿಂದ ವಿಶೇಷಚೇತನರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಬಹಳ ಉಪಯುಕ್ತವಾದ ಸೌಲಭ್ಯಗಳು ಸಿಗ್ತಾಯಿವೆ ಮತ್ತು ಸೌಕರ್ಯಗಳು ಸಿಗ್ತಾಯಿದೆ. ಮತ್ತು ಈ ಸಂಸ್ಥೆಯಿಂದ ಸುಮಾರು ಹಿರಿಯರಿಗೆ ಮತ್ತು ಅಂಗವಿಕಲರಿಗೆ ಸಹಾಯ ಸಹಕಾರ ಆಗ್ತಿರೋದನ್ನು ನಾವು ನೀವೆಲ್ಲ ಗಮನಿಸ್ತಾ ಇದ್ದೀವಿ. ಹೀಗೆಯೇ ರಾಜ್ಯದ ವಿಶೇಷಚೇತನರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಎಲ್ಲ ಜಿಲ್ಲೆಯಲ್ಲಿ ಇರ್ತಕ್ಕಂಥ DDRC ಕೇಂದ್ರಗಳು ಸಹಿತ ಪ್ರಾಮಾಣಿಕವಾಗಿ ಎಲ್ಲರಿಗೂ ಸೇವೆ ಸಿಗಲಿ, ಹಿರಿಯ ನಾಗರಿಕರಿಗೆ ಮತ್ತು ಅಂಗವಿಕಲರಿಗೆ ಈ ಒಂದು DDRC ಕೇಂದ್ರಗಳಿಂದ ಸೇವೆ ಸಿಗಲಿ, ಅವರು ಸಹಿತ ವಿಶೇಷಚೇತನರಿಗೆ ಸೌಕರ್ಯಗಳು, ಸೌಲಭ್ಯಗಳು ಮತ್ತು ಅಲ್ಲಿರ್ತಕ್ಕಂಥ ಸಿಬ್ಬಂದಿಯವರಿಂದ ಈ ಆರೋಗ್ಯ ತಪಾಸಣೆ ಶಿಬಿರಗಳು, ಹಾಗೆಯೇ ಆರೋಗ್ಯಕರ ಚಿಕಿತ್ಸೆಗಳು, ಹೀಗೆ ಹತ್ತು ಹಲವಾರು ಸೌಲಭ್ಯಗಳು ಎಲ್ಲ DDRC ಕೇಂದ್ರಗಳಿಂದ ರಾಜ್ಯದಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ DDRC ಕೇಂದ್ರಗಳಿಂದ ಎಲ್ಲರಿಗೂ ಈ ಒಂದು ಸೌಲಭ್ಯಗಳು, ಚಿಕಿತ್ಸೆಗಳು ಸಿಗಲಿ ಅನ್ನೋ ವಿಚಾರದಿಂದ ಎಲ್ಲ ಜಿಲ್ಲೆಯ DDRC ಕೇಂದ್ರಗಳು ಒಳ್ಳೆಯ ಕೆಲಸ ಮಾಡಲಿ ಮತ್ತು ವಿಶೇಷಚೇತನರಿಗೆ ಆ ಸಂಸ್ಥೆಗಳಿಂದ, ಆ ಒಂದು DDRC ಕೇಂದ್ರಗಳಿಂದ ಒಳ್ಳೆಯ ಅವಕಾಶಗಳು ಕಲ್ಪಿಸಿಕೊಡಲಿ ಅನ್ನೋ ವಿಚಾರದಿಂದ ನಾವು ಈ ವರದಿಯನ್ನು ಪ್ರಸಾರ ಮಾಡ್ತಾ ಇರ್ತೀವಿ. ಯಾಕಂದರೆ ಕೆಲವು DDRC ಕೇಂದ್ರಗಳು ನಮ್ಮ ಜೊತೆಗೆ ಹಂಚಿಕೊಳ್ಳದೇ ಇದ್ದಾಗ, ವರದಿಗಳನ್ನು ಹಂಚಿಕೊಂಡಂಥ ಎಲ್ಲ DDRC ಕೇಂದ್ರಗಳ ವರದಿಗಳನ್ನು ನಾವು ಮುಕ್ತವಾಗಿ ಉಚಿತವಾಗಿ ಪ್ರಸಾರ ಮಾಡ್ತಾ ಇರ್ತೀವಿ. ಅದಕ್ಕಾಗಿ ಯಾರೇ ಒಂದು DDRC ಕೇಂದ್ರಗಳಲ್ಲಿ ಸೇವೆ ಮಾಡ್ತಾಯಿದ್ರೆ ಮತ್ತು ಸೌಕರ್ಯಗಳು ಕೊಡ್ತಾಯಿದ್ರೆ, ತಮ್ಮ ಸಂಸ್ಥೆಯ ಕೆಲಸ ಕಾರ್ಯಗಳ ಬಗ್ಗೆ ಸಾರ್ವಜನಿಕವಾಗಿ ರಾಜ್ಯದ ವಿಶೇಷ ಚೇತನರ ಗಮನಕ್ಕೆ ಮತ್ತು ಎಲ್ಲ ಹಿರಿಯ ನಾಗರಿಕರಿಗೆ ತಿಳಿಸಿಕೊಡ್ತಕ್ಕಂಥ, ಅವರಿಗೂ ಸಹಿತ ಮಾಹಿತಿ ಸಿಗಲಿ ಅನ್ನೋ ವಿಚಾರ ಇದ್ದ DDRC ಕೇಂದ್ರಗಳು ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ತಾವೇನಾದರೂ ವರದಿ ಹಂಚಿಕೊಂಡ್ರೆ ನಾವು ಅಂಥ ವರದಿಗಳನ್ನು ಮುಕ್ತವಾಗಿ ಪ್ರಸಾರ ಮಾಡ್ತೀವಿ. ಅದಕ್ಕಾಗಿ ತಾವ್ಯಾರು ಈ ನಮ್ಮ ಚಾನಲಲ್ಲಿ ಬರ್ತಕ್ಕಂಥ ಕೊನೆಯದಲ್ಲಿ ನಮ್ಮ ಚಾನಲ್ ವಾಟ್ಸಪ್ ನಂಬರ್ ಕೊಡಲಾಗಿದೆ. ಅದಕ್ಕೆ ಅಲ್ಲಿ ತಿಳಿಸಲಾದ ಎಲ್ಲ ವಿಷಯಗಳನ್ನು ನಮ್ಮ ಜೊತೆಗೆ ಹಂಚಿಕೊಂಡ್ರೆ ನಮ್ಮ ಚಾನಲಲ್ಲಿ ಎಲ್ಲ ವಿಷಯಗಳ ವರದಿಗಳನ್ನು ಪ್ರಸಾರ ಮಾಡಿ ತಮ್ಮಿಂದ ಆದಷ್ಟು ವಿಶೇಷ ಚೇತನರಿಗೆ ಜಾಗೃತಿ ಮೂಡಿಸಲಿ ಮತ್ತು ವಿಶೇಷ ಚೇತನರಿಗೆ ತಮ್ಮ ಸಂಸ್ಥೆಯ ಕೆಲಸ ಕಾರ್ಯಗಳ ಬಗ್ಗೆ ಅವರಿಗೆ ಮನದಟ್ಟಾಗಲಿ, ಅವರಿಗೆ ಮುಟ್ಟುವಂಥ ಕೆಲಸ ಆಗಲಿ ಅನ್ನೋ ವಿಚಾರ ನಮ್ಮ ಚಾನಲ್ ವತಿಯಿಂದ ತಮ್ಮಲ್ಲಿ ಕೇಳಿಕೊಂಡು ಈ ವರದಿಯ ಮೂಲಕ ಎಲ್ಲರಲ್ಲಿ ಎಲ್ಲ DDRC ಕೇಂದ್ರಗಳಿಗೆ ಈ ಒಂದು ವಿಚಾರ ಹಂಚ್ಕೊಳ್ತಾ ಇದ್ದೀವಿ. ಅದಕ್ಕಾಗಿ ತಾವು ಯಾರಾದರೂ ಕಾರ್ಯಕ್ರಮಗಳು ಏನಾದರೂ ಸೌಲಭ್ಯಗಳು ಕೊಟ್ಟರೆ ನಮ್ಮ ಜೊತೆಗೆ ಹಂಚ್ಕೊಳ್ಬೋದು ಅಂತ ಹೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.